ಏ ತೊದಲ ನಾಲಿಗಿಲೆ ಬದಲ ಹೋದರ ಕರುಣೆ ಸಖಿನ ಕರೆಸೋ. ಕನ್ಯೆ ಮಾತ್ರ ದೆತ್ತಾಕ್ಷರಿ ಎನಿಸೋ, ಕನ್ಯೆ ಮಾತ್ರ ದೆತ್ತಾಕ್ಷರಿ, ಕನ್ಯೆ ಮಾತ್ರ ದೆತ್ತಾಕ್ಷರಿ ಎನಿಸೋ.
ಎಣಿಸೋ
ಏ ಆಕಿಯ ಮಂತ್ರದಿಂದ ಪಂಚಾಕ್ಷರಿ ಕಲತ
ಅಂಕೆ ಮಗಿ ಗುಣಿಸೋ
ತಮ್ಮ ಎಂದ ಅಂಕೆ ಮಗ್ಗೆ ಅಂದ್ರಾಳ ಊರಾಗ ಅಂಕೆ ಮಗ್ಗೆ ಕಣದಾಳ ಹುಡುಗ ಅಂಕೆ ಮಗ್ಗೆ
ಗುಣಿಸೋ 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 ಗಿಯಗ
ಏ ಆಕಿಯ ಮಂತ್ರದಿಂದ ಪಂಚಾಕ್ಷರಿ ಕಲತ ಅಂಕೆ
ಮಗಿ ಗುಣಿಸೋ ಗಿಯಗ
ಷಡಾಕ್ಷರಿ ಮಂತ್ರ ಆಕಿವ ಜಪಿಸೋ, ಷಡಾಕ್ಷರಿ ಮಂತ್ರ
ಕಿವ ಜಪಿಸೋ
ಷಡಾಕ್ಷರಿ ಮಂತ್ರ ಆಕಿವ ಜಪಿಸೋ. ಏ ಆಕಿಯ ಮಂತ್ರದಿಂದ ಶ್ರೀಕೃಷ್ಣ ಗೋಪಾಲ
ಕಂಡಾನ ಕೈಲಾಸೋ
ತಾಯಿ ಕೈಯಾಗ ಕಂಡಾನ ಕೈ, ಆಯಿ ಕೈಯಾಗ ಕಂಡಾರ ಮೂರು ಮಂದಿ ಕಂಡಾರ ಕೈಲಾಸ.
ಕೈಲಾಸೋ ಕೈಲಾಸೋ ಗಿಯಗ
ಏ ಆಕಿಯ ಮಂತ್ರದಿಂದ ಶ್ರೀಕೃಷ್ಣ ಗೋಪಾಲ ಕಂಡಾನ ನಮ್ಮ ಕೈಯಾಗ ಕಂಡಾರ ಕಣದಾಳದವ್ರ ಕಂಡಾರ
ಕೈಲಾಸೋ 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 ಗಿಯಗ
ಬಾಳಿಗೆರೆ ಕಲಿಗೆ ಬಂಗಾರ ಕಳಸೋ, ಬಾಳಿಗೆರೆ ಕಲಿಗೆ ಬಂಗಾರ ಬಾಳಿಗೆರೆ ಕಲಿಗೆ ಬಂಗಾರ ಕಳಸೋ.
ಕಳಸೋ
ಏ ಕವಿಯ ಅಪ್ಪನಾಗ ಕನಸ ಬೀಳೋದು ತೋದೆ ನಾಲಿಗೆ
ಮ್ಯಾಲ ದ್ಯಾಸೋ ಗಿಯಗ
ಏ ಕವಿಯ ಅಪ್ಪನಾಗ ಕನಸ ಬೀಳೋದು ತೋದೆ ನಾಲಿಗೆ
ಮ್ಯಾಲ ದ್ಯಾಸೋ ಗಿಯಗ
ಹ್ಮ್ ಏನು ಹೇಳತ್ತೀರಿ ಗಂಡ ಹಾಡವರು?
ಏನ್ ಹೇಳ್ತಾರು?
ಯಾವ ನಮ್ಮ ಹಂದ್ರಾಳ ಗ್ರಾಮದ ಪಂಚ ಕಮಿಟಿ ಹಿರಿಯರಾಗಲಿ, ಕೂಡಿದಂಥ ದೈವದವರಾಗಲಿ, ತಾಯಿ ತಂದೆ ಬಳಗದವರಾಗಲಿ, ಅಣ್ಣ ತಮ್ಮನ ಸ್ವರೂಪಿದವರಾಗಲಿ, ಇವತ್ತಿನ ದಿವಸದೊಳಗೆಪ್ಪ ಯಾವ ನನ್ನ ತಾಯಿ ಏಳು ಮಕ್ಕಳ ದೇವಿ ಜಾತ್ರೆ ನಿಮಿತ್ತವಾಗಿ ಅದು ಗಂಡ ಹಾಡೋನ್ಗತ್ಲೇನ ಮಾಡ್ಲಕತ್ತದ ನೋಡ್ರಿ.
ಹಾ ತಾಯಿ ತಂದೆ ಹಾ ಏನಾಗೈತಿ? ಹಾ ಏನ್ ಮಾಡ್ಯಾರ?
ನಮ್ಮ ಬಡತ ಹಂಗ ಹೇಳೋದಕ್ಕ ಯಾರನ್ನ ಕರೆಸ್ಯಾರು?
ಯಾರನ್ನ?
ಶಿವಶಕ್ತಿ ಬೆಳೆಸಲಾಕ ನಮ್ಮನ್ನ ಇಬ್ಬರನ್ನು ಕರೆಸ್ಯಾರ.
ಕರ್ಸ್ಯಾರ.
ಈಗ ಹೆಂಗ ದೈವದವರು ಶಾಂತ ರೀತಿಯಾಗಿ ಕೂತಾರಿಲ್ಲ, ಹೊತ್ತ ಹೊಂಡು ತನಕ ಗಪ್ಪ ಕೂತ ಹಾಡ ಕೇಳೋ ದಗದ ನಿಮ್ಮದ.
ಹಾ ಹಾ. ಹೊತ್ತು ಹೊಂಟು ತಕ ನಿಮ್ಮದ.
ಈ ಗಂಡ ಹಾಡವ್ರನ್ನ ಮೇಟಿಗೆ ಹಚ್ಚು ದಗದ ನಾಂದ.
ಹಾ ಹಾ. ಮೇಟಿಗೆ ಹೆಚ್ಚಿ ಬೇಡ.
ಹಾ, ನೀವು ದನಿಗೆ ಮಾಡ್ತಕ್ಕದ್ದಲ್ರಿಪ್ಪ ಮತ್ತೆ.
ಹಾ ಹಾ.
ಯಾಕಂದ್ರ ಕಣದಾಳ ಲಕ್ಷ್ಮಣ ಮಸಿಬನಾಳ ವಿದ್ಯೆ ಅಂದ್ರೆ ಹೆಂಗ?
ಹಾ. ಹೆಂಗ?
ಒಂದ ಕರಿ ಕೋರ್ಟ್ ಹಾಕೊಂಡಿರುವಂತ ವಕೀಲ್ರಿ ಇದ್ದಂಗ,
ಹಾ, ಇಬ್ರು ವಕೀಲ್ರ.
ಕೂತಿರುವಂತ ದೈವ ಜಡ್ಜ್ಮೆಂಟ್ ಕೊಡುವಂತ ಜಡ್ಜರ್ ಇದ್ದಂಗ.
ಹಾ. ಹೌದು.
ಕೂತು ಬರೇ ಮಾರ್ಕ ಸಟ್ಟ ಹಾಕುದ್ರ ನೀವು ವಕೀಲ್ಗತ್ಲೆ ಓಡಾಡಬೇಡ್ರಿಪ್ಪ ನಡಬರಕ್ಕ.
ಹಾ ಹಾ.
ಅದಕ್ಕ ಗಂಡ ಹಾಡೋರು ಒಂದು ಮಾತು ಹೇಳಿದ್ರು.
ಏನಾತು? ಏನತ್ತ?
ಯಾಕಂದ್ರ
ತೆಳಗಿನ ಮ್ಯಾಲ ಬರ್ತಾಳೋ, ಮ್ಯಾಗಿನ ತೆಳಗ್ ಬರ್ತಾಳೋ, ಬಾಂದ್ರ ರೂಪಾಯಿ ಚಾಲು ಆಗೈತಿ.
ಹಾ ಇರ್ಲಿ ತಮ್ಮ ಲಕ್ಷ್ಮಣ, ಮಾತ ಘಾತ ಐತಿ, ಮಾತ ಮುತ್ತೈತಿ, ಮಾತ ರತ್ನ ಐತಿ, ಮಾತ ಮಾಣಿಕ್ಯದ.
ಹಾ ಹಾ. ಹೌದ್.
ಮಾತು ಅರಿತವ ಮಾಣಿಕ್ಯ ತಂದ, ಮಾತು ಅರಿಯದವ ಜಗಳವ ತಂದ.
ಹೌದ್.
ಮಾನೋಳ ಮನುಷ್ಯಾಗ ಮಾತಿನ ಪೆಟ್ಟ ಕತ್ತಿಗೆ ಲತ್ತಿ ಪೆಟ್ಟ ಅಂತ ಹೇಳ್ತಾರ ಜಗತ್ತಿನೊಳಗ.
ಹೌದ್.
ಇವತ್ತ ಜ್ಞಾನಿ ಕುಸ್ತಿಯಾಗಿರ್ಬೇಕ, ಗದ್ದದ ಕುಸ್ತಿಯಾಗಿರ್ಬಾರ್ದು ಹಂದ್ರಾಳ ಊರಾಗ.
ಏನಾತ? ಹೆಂಗ?
ಯಾಕಂದ್ರೆ ಯಪ್ಪ ಆರು ಶಾಸ್ತ್ರ, ಹದಿನೆಂಟು ಪುರಾಣ, ನಾಲ್ಕು ವೇದ, ಇಪ್ಪತ್ತೆಂಟು ದಿವ್ಯ ಉಪನಿಷತ್ತುಗಳೆಲ್ಲ ಅರದು ಕುಡ್ದಿರುವಂಥ ದೈವ ಕೂಡ್ಯದ.
ಹಾ.
ಅದಕ್ಕೆ ಒಂದು ಮಾತು ಹೇಳಿದ್ರ ಅವರು ಬಿ, ಹಾಡ ಕೇಳಲಾಕ ಕೂಡೇರಿ ಸದ್ಗುಣಿ, ಕುಡದ ಹೋಗ್ರಿ ಧರ್ಮದ ಅಮೃತ.
ಹಾ. ಏನತ್ತ? ಕುಡದ ಹೋಗ್ರಿ, ಪಡೆದ ಮಾನವ ಜನ್ಮ ಹಿಡಿಬಾರ್ದ ದುರ್ಮಾರ್ಗ, ಹೋಗುದು ಯಾಕ ಮೋಕ್ಷಕ್ಕ, ಮೋಕ್ಷ ಮಾರತ ಅಂತ ಹೇಳ್ತಾರ.
ಹತ್ ಹಾ ಅಂದ್ರ ನರಕಕ್ಕೆ ಹೋಗಬೇಡ್ರಿ, ಸ್ವರ್ಗಕ್ಕೆ ಹೋಗ್ರಿ ಡೈರೆಕ್ಟ್ ಅಂತ ಹೇಳ್ತಾರ.
ಹಾ ಹಾ. ಹೇಳ್ತಾರ.
ತಮ್ಮ ದೆವ್ವ ಆಗ್ಲಾಕು ಮನುಷ್ಯಾಗ ಬಂದದ, ಮ ದೇವ್ರಾಗ್ಲಾಕು ಮನುಷ್ಯಾಗ ಬಂದದ.
ಎರಡೂ ಬರ್ತೈತಿ.
ಬಾಳೊತ್ ಹತ್ತಂಗಿಲ್ಲ ಇದಕ್ಕ.
ಹಾ ಹಾ.
ಯಾಕ್ರಿ ಅನ್ನೋ ನಾಲಿಗೆನೂ ಅಲ್ಲೇದ, ಯಾಕೋ ಮಗನ ಅಂದ್ರ ಹೈತ ನೋಡಲ್ಲಿ ಜಗಳ.
ಆಯ್ತ.
ನರಕನು ನಮ್ಮ ಕೈಯಾಗದ, ಸ್ವರ್ಗನು ನಮ್ಮ ಕೈಯಾಗದ.
ಹಾ.
ಅದಕ್ಕೆ ಒಂದು ಮಾತು ಹೇಳ್ರು, ನರಕ ತೋರ್ಲಾಕ್ ಹೋಗ್ಬೇಡ್ರಿ, ಸ್ವರ್ಗಕ್ಕ ಹೋಗ್ರಿ.
ಹಾ.
ಎಂತ ನಿನ್ನ ಧರ್ಮರಾಜ ಬರೇ ತಾತ್ಕಾಲಿಕ ಒಂದು ಸುಳ್ಳು ಹೇಳಿದಕ್ಕಾಗಿ, ಸುಳ್ಳು ಮಾತು ಮಾತಾಡಿದಕ್ಕಾಗಿ ತಾತ್ಕಾಲಿಕರೇ ನರಕದ ದರ್ಶನ ಆಗ್ಯದ ಕೃಷ್ಣನ ಕೈಯಾಗ ಸುಳ್ಳು ಹೇಳಿದಕ್ಕಾಗಿ ನಿನ್ನ ಧರ್ಮರಾಜಾಗ.
ಏನ್ ಮಾಡಿದ? ಒಂದು ಸುಳ್ಳು ಮಾತಾಡಿದಕ್ಕಾಗಿ, ಹಾ. ಹೌದ್. ಅವಂಗೂ ಬಿಟ್ಟಿಲ್ಲ,
ಅಂತವಂತ ಅಂತಂಗ ನರಕ ಬಿಟ್ಟಿಲ್ಲ.
ಬಿಟ್ಟಿಲ್ಲ.
ಮ ನಾವು ನೀವು ಯಾವ ಗಿಡದ ತಪ್ಪಲ್ರಿ, ಇದು ಮಾನವ ಜನ್ಮದ.
ಹಾ ಹಾ. ಹೌದ್.
ಇದು ಭಾಳ ಹೆಂಗ ತಿರು ತಿರುಗಿ ಬರುದಲ್ಲೋ ಹಗಲೆಲ್ಲ ಜನ್ಮ, ತಿಳಿ ಭಾಳ ಇರಬೇಕು ತಮ್ಮ.
ಹೆಂಗ? ತಿಳಿ ಬಾಳ ಇರಬೇಕು. ಹಾ.
ಹುಟ್ಟಿ ಬರ್ಲಕ್ಕ ಹುಲ್ಲಿನ ಕಡ್ಡೆಲ್ಲ ಮತ್ತೊಮ್ಮೆ ಮಗದೊಮ್ಮೆ ಇರುದ್ರೊಳಗಾಗಿ ನನ್ನವರು ತನ್ನವರ ದೊಡ್ಡವರ ಸಣ್ಣವರ ದಾನ ಧರ್ಮ ತಗ್ಗಿ ಬಾಗಿ ನಡಿಬೇಕಾಗ್ಯದ.
ಹಾ. ಹಾ. ಅದ ಒಂದು ಹೆಚ್ಚಿಂದ.
ಅವನು ಹೇಳತ್ತೇನ್ರಿ, ಅಪ್ಪ ದೊಡ್ಡವದಾನ್ರಿ, ಪರಮಾತ್ಮಾಗ ಬೇಡ್ಕೋರಿ, ಬೇಡ್ಕೊಂಡವ್ರಿಗೆ ಬೇಕಾದ ಕೊಡ್ತಾನ.
ಏನತ್ತ? ಹಾ, ಪರಮಾತ್ಮಗ ಬೇಡ್ಕೋರಿ.
ಹಾ, ಅವಾಗ ಬೇಡ್ಕೋಬೇಡ್ರಿ ಅತ್ತ ಅಪ್ಪಾಗ ಬೇಡ್ಕೊಳ್ಳೋದತ್ರಿಂದ ಒಟ್ಟ.
ಹಾ ಜಾತ್ರೆ ಯಾರ್ದಿದು?
ಜಾತ್ರೆ ಯಾರ್ದು ನಡೆದದು ಲಕ್ಷ್ಮಣ?
ಅವ್ವನ ಜಾತ್ರೆನ ಐತ್ರಿ.
ನನ್ನ ಜಾತ್ರೆ. ನನ್ನ ಚಾಕ್ರಿ ಮಾಡಿದಾಗ ನಿನಗೆ ಬಾಕ್ರಿ ಅದು ತಮ್ಮ.
ಹೌದ್ ಮತ್ತ.
ನನ್ನ ಚಾಕ್ರಿ ಮಾಡ್ಲಕ್ಕ ಬಾಕ್ರಿನೂ ಇಲ್ಲ, ನಿನಗೆ ನೌಕರಿನೂ ಇಲ್ಲ.
ಯಾವುದೂ ಇಲ್ಲ.
ನಾ ಬೇಕ.
ಹಾ
ಎಂಬತ್ತ ನಾಲ್ಕು ಲಕ್ಷ ಜೀವರಾಶಿಗೆಲ್ಲ ಜನ್ಮ ಕೊಡ್ಬೇಕಾದ್ರ ಪ್ರತಿಯೊಂದು ಜೀವರಾಶಿಗೆ ಹೆಣ್ಣು ಬೇಕ.
ಹಾ ಹೆಣ್ಣು ಬೇಕು.
ಹೆಣ್ಣು ಬಿಟ್ರೆ ಕಡ್ಯಾಕ ಜಾಗನ ಇಲ್ಲ.
ಅವ್ರ ತಲೆ.
ಇದೇನ ಬಹಿರಂಗದಾಗ, ಇದು ಬಹಿರಂಗದನ ಸುದ್ದಿ.
ಹಾ ಹಾ ಹಾ
ಏನು ಅಂತರಂಗದನ ಸುದ್ದಿ ಹೇಳ್ತಾನೆ ಕೇಳ. ಆಧ್ಯಾತ್ಮಿಕ ಶರೀರ ಅನ್ನುವಂಥ ಹೆಣತಿದ್ದಾಗನ ಜೀವಾತ್ಮ ಅನ್ನುವಂಥ ಗಂಡ ಬಂದು ಒಳಗ ಮೆಟ್ಟ ಮಾಡಿಕೊಂಡಿರ್ತದ.
ಹೆಂಗ? ಹೌದ್ ಮತ್ತ.
ಮ ಶರೀರ ಅನ್ನುವಂಥ ಹೆಣತಿನ ಇರ್ಲಿಕ್ಕದ ಜೀವಾತ್ಮ ಅನ್ನುವಂಥ ಗಂಡ ಎಲ್ಲಿ ಬರ್ತದ, ಯಾವ ಮೂಲೆಯಾಗಿತ್ತಿದು?
ಇದು ಕಣದಾಳ ಮೂಲ್ಯಾಗ.
ಕಣದಾಳ ಊರಾಗ ಇರ್ತೈತ್ರಿ.
ಕೂತಾರ ಹೆಂಗ್ ನೋಡ್ರಲ್ಲ, ಇಬ್ರು ಜಾಮೀನ ಮ್ಯಾಗ ಬಿಡಿಸ್ಕೊಂಡು ತಂದಂಗ, ಹಿಂಡಲ್ಗ ಜೇಲ್ದನ್ ಖೈದಿ ಬಂದಂಗ ಆಗ್ಯದ ರೀ. ಹೇಳತ್ತೇನ್ರಿ, ಭಾಳ ಶಾನೆ ಅದನಿಪ್ಪ.
ಹಾ
ನಡಿಲ್ರಿ ಸಣ್ಣಂಗೆ. ಅದಕ್ಕೆ ಕೇಳ್ತಾರ ನೋಡ್ರಿ ಕವಿಗಳ.
ಏನ
ಸಭಾ ಸಭಿಕರಿಗೆ ಶಿರವಾಗಿ ಹೇಳುವೆನೋ, ದೈವ ದೇವರ ತಾಯಿ ತಂದೆ ಹೌದು.
ಹೇಳುವೇನು? ಹೌದ್.
ಮನೆಯಲ್ಲಿ ದೇವರಿದ್ದ ಮರತ ಮರಿವಿಗೆ ಬಿದ್ದ ಹೊರಗ ಹುಡುಕಿದರೆ ಎಲ್ಲಿ ಸಿಗಬಹುದು?
ಯಾವ್ದು ಮನ್ಯಾನ ದೇವ್ರ?
ಯಾವ ದೇವರ ಯಾವ ಗುಡಿ?
ಹಾ
ಶರೀರ ಅನ್ನುವಂಥ ಗುಡಿ ಇದ್ದಾಗನ ಒಳಗ ಜೀವಾತ್ಮ ಅನ್ನುವಂಥ ದೇವರಿಗೆ ಬಂದ ಕುಂಡ್ರಲಾಕ ಬರ್ತದ.
ಹಾ ಹಾ ನಾ ಹಾ
ಹಂಗ ಮೊದಲ ನಾ, ಹಿಂದಾಗಡಿ ನೀ. ಹೊತ್ತು ಹೊಂಡು ತಕ್ಕ ತಮ್ಮ ರಾಮಾಯಣ ಆಗ್ಲಿ ಮಹಾಭಾರತ ಆಗ್ಲಿ ಆಧ್ಯಾತ್ಮಿಕ ಆಗ್ಲಿ ವಿಷಯ ಬಿಡುಗಡೆ ಹಾಕೋತ ಬರ್ತಿರ್ಬೇಕ.
ಹಾ ಹೊಲಸು ಮಾತಾಡಬಾರ್ದು.
ಹೊಲಸು ಮಾತಾಡಂಗಿಲ್ಲ, ಅಸಲಿನ ಶಬ್ದ ಟೇಜಕ ಯೂಸ್ ಮಾಡುವಂಗಿಲ್ಲ.
ಇಲ್ಲ.
ಅಂದ್ರ ನೋಡು ಏನ್ರಿ ಅಪ್ಪನ ಬೆಳಕು ತಿಳಿತೈತಿ.
ಹಾ ಹಾ
ಪರಮಾತ್ಮ ಬೇಡಿದವ್ರಿಗೆ ಬೇಕಾದ ಕೊಡ್ತಾನತ್ರಿ.
ಹೇಳ್ಯಾನ.
ಯಾರಿಗೇನು ಕೊಟ್ಟಾನೋ ನಿಮ್ಮ ಅಪ್ಪ ಪರಮಾತ್ಮ?
ಯಾಕ?
ವರ್ಷಾತ್ ನೋಡ್ತಾನಿಪ್ಪ.
ಹಾ
ಅವಂಗ ಕೊಟ್ರೆ ಇವಂಗಿಲ್ಲ, ಇವಂಗ ಕೊಟ್ರೆ ಅವಂಗಿಲ್ಲ, ಒಂದ ಧೋತ್ರ ಉಡ್ತಾನ ಇವ.
ಹಾ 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 ಇವಾಗ ಇವಾಗ ಒಂದರಿ ಐತಿ ಪರಮಾತ್ಮಗ.
ಮೊದಲ್ ಅವಂಗ ಅದು ಇಲ್ಲೇ. ಅವೇನು ಕೊಡ್ತಾನ ಪರಮಾತ್ಮ ಅಂದಿಲೆ, ಕೊಡವನ ಮೈ ಮ್ಯಾಗ ಒಂದು ಬಟ್ ಅರಿವಿಲ್ಲ.
ಅವ ಹಾ ಹಾ
ಸುಡಗಾಡದೊಳಗ ಬೂದಿ ಬಡ್ಕೊಂಡ ಹುಲಿ ಚರ್ಮ ಸುತ್ತಕೊಂಡ ತಿರುಗುತ್ತದೋ, ಒಂದು ಬಟ್ ಅರಿವಿಲ್ಲ ಮೈ ಮ್ಯಾಗ ಹಾಕೋಲಾಕ.
ಹಾ ಹಾ
ಸೊರದ ಕೂತನಂದ್ರ ಏನ ಜಾಗ ಇಲ್ಲ.
ಇಲ್ಲ.
ಬೂದಿ ಬಡ್ಕೊಂಡ ಸುಡಗಾಡದೊಳಗ ತಿರುಗಾಡುವಂತ ನಿಮ್ಮ ಅಪ್ಪ ಪರಮಾತ್ಮ ನನಗೇನು ಕೊಟ್ಟ ನೀವ?
ಇವ್ ಹೆಂಗ್ ಕೊಡ್ತಾನ?
ಇವ್ ಕುಡಾವ ಅಲ್ರಿ, ಆದಟ್ಟು ತಗೊಳವ.
ಹಾ ಹಾ ತಗೊಳ್ಳು ಪರಮಾತ್ಮ ಇವನು ಹೇಳ್ತಾನಾಗೆ.
ನಡಿಲಿ ಸಣ್ಣ. ಸಭಾ ಸಭಿಕರಿಗೆ ಶಿರಬಾಗಿ ಹೇಳು,
ಹೇಳುವೇನೋ
ಏ ದೈವ ದೇವರ ತಾಯಿ ತಂದೆ,
ತಾಯಿ ತಂದೆ ಹವದು
ಏ ಮನೆಯಲ್ಲಿ ದೇವರಿದ್ದ ಮರತ ಮರುವಿಗೆ ಹೊರಗ ಹುಡುಕಿದರ ಎಲ್ಲಿ?
ಮರ್ತ ಮರಿವಿಗೆ ಬಿದ್ದ ಹೊರಗ ಹುಡುಕಿದರೆ ಅಲ್ಲಿ ಸಿಗಬಹುದು.
ಏ ಮನೆಯಲ್ಲಿ ದೇವರಿದ್ದ ಮರತ ಮರುವಿಗೆ ಬಿದ್ದ ಎಲ್ಲಿ ಸಿಗಬಾವದೋ ಆಗಿ.
ಮರ್ತ ಮರಿವಿಗೆ ಬಿದ್ದ ಹೊರಗ ಹುಡುಕಿದರೆ ಅಲ್ಲಿ ಸಿಗಬಹುದು. ಆಗ
ಭಕ್ತಿ ಬೇಕು ಮೊದಲ ಪೋಕ್ತ ಮಾನವ, ಭಕ್ತಿ ಬೇಕು ಮೊದಲ ಪೋಕ್ತ ಮಾನವನಲ್ಲಿ, ಪೋಕ್ತ ಮಾನವ. ಭಕ್ತಿ ಬೇಕು ಮೊದಲ ಪೋಕ್ತ ಮಾನವರ, ಏ ಯುಕ್ತ ಮಾನವನ ಕರ್ತವ್ಯ. ಏ ನೀತಿನೇ ಮಾಹಿತಿ ಸೌಮ್ಯ ಸದಾಚಾರ,
ಮಾತಾಡಿದಂಗಲ್ಲ ಇದು
ಏ ಭವ್ಯಾಗಿ. ಏ ನೀತಿನೇ ಮಾಹಿತಿ ಸೌಮ್ಯ ಸದಾಚಾರ,
ಮಾತಾಡಿದಂಗಲ್ಲ ಇದು ಭವ್ಯ.
ಮಾನವ ಜನ್ಮಕ್ಕ ಹುಟ್ಟಿ ಬಂದ ಮೇ ಏ ನಿನ್ನ ಆಯುಷ್ಯ ಕಳೆ ಬ್ಯಾಡ ದೇವ್ಯ. ಏ ನಾನು ನೀನು ಎಂಬ ಅಹಂಕಾರ ಇವರೇನ ಹಾಡ್ತಾರ ಕೇಳದೊಂದ ಕಾವ್ಯ.
ಅಹಂಕಾರದಿಂದ ಇವರೇನ ಹಾಡತಾರ ಅಂದ ಕಾವ್ಯ ದುಂದ ಕಾವ್ಯ.
ಏ ನಾನು ನೀನು ಎಂಬ ಅಹಂಕಾರದಿಂದ ಇವರೇನ ಅಂದ ಕಾವ್ಯ ಕೇಳದೊಂದ.
ಅಹಂಕಾರದಿಂದ ಇವರೇನ ಹಾಡತಾರ ಅಂದ ಕಾವ್ಯ ದುಂದ ಕಾವ್ಯ.
ನಾನ್ಯಾರು ಎಲ್ಲಿಗೆ ಹೋಗೋ
ಹೋಗೋದಿದನ ಅರಿಬೇಕು ಅರಿಬೇಕು ಅರಿಬೇಕು.
ಅಹಂಕಾರ ಬೀಜ ಹೊರಿಬೇಕು.
ಹುರಿಬೇಕು.
ದೃಢ ಭಕ್ತಿಯಿಂದ ನೀ ತ್ರಿಕಾಲ
ತ್ರಿಕಾಲದಲ್ಲಿ ದುಡಿಬೇಕು ದುಡಿಬೇಕು ದುಡಿಬೇಕು.
ನಾವು ಒಂದೇ ಮಾರ್ಗ ಹಿಡಿಬೇಕು.
ಹಿಡಿಬೇಕು.
ತನ್ನಂತೆ ಪರರೆಂದು ಭಾವಿಸಿ ನಡೆದ ತನಗೆಂದು ಯಾವ ದೋಷ ತಟ್ಟಲಾರದು.
ಮನೆಯಲ್ಲಿ ದೇವರಿದ್ದ ಮರ್ತ ಮರುವಿಗೆ ಬಿದ್ದ ಎಲ್ಲಿ ಸಿಗಬಾವದೋ.
ಹೊರಗ ಹುಡುಕಿದರೆ ಎಲ್ಲಿ ಸಿಗಬಾವದು.
ಗೆಯಗ ಗೆಯಗ ಗೆಯ. ಆ.
ಮತ್ತೊಂದು ಮಾತು ಹೇಳ್ಯಾರಿಪ್ಪ,
ಏನ್ ಹೇಳ್ತಾರ?
ಸಂಸಾರ ಸುಖ ಅನ್ನುವಂಥದ್ದು ಬಹಳ ಕೆಟ್ಟ ಐತಿ, ಇದನ್ನ ಬಿಟ್ಟ ದೂರ ಇರ್ರಿ ಅಂತ ಹೇಳತ್ಯಾರ ಅವ್ರು.
ಹಾ, ಸಂಸಾರ ಸಂಘ ಬಿಟ್ಟ ನಡೆಯರಿ, ಕೆಟ್ಟ ಐತಿ ಮಾಯಾದ ದುಃಖ ಅಂತ ಹೇಳ್ತಾರ ಅವ್ರು.
ಹತ್ ಹಾ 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 ಲಕ್ಷ್ಮಣ ಹೇಳೋದ ಪುರಾಣ ತಿನ್ನೋದ ಬದನಿಕಾಯಿ ಆಗ್ತದ ನಿಂದ.
ಹಾ ಹಾ ಹಂಗ
ಮಾಯದ ಸಂಸಾರ ಕೆಟ್ಟ ದುಃಖ ಐತಿ, ಇದನ್ನ ಬಿಟ್ಟು ನಡೀರಿ ಅಂತ ಹೇಳಿದಿ.
ಹೇಳಿದೆ,
ಅದ ಕೆಟ್ಟ ಐತಿ ಅಂತ ಹೇಳವನು ನೀನ.
ಅದನ್ನ ಮಾಡವನು ಇವನ.
ಮ ನಾಲ್ಕು ಮಂದಿ ಹಿರಿಯರನ್ನ ಕರ್ಕೊಂಡು ಅದ ಮಾಯ ಬೇಕತ್ತ ನೀ ಬರಾವನು ನೀನ.
ಎಲ್ಲಿ?
ಆಕಿ ಇದ್ದಲ್ಲಿ
ಹಾ ಹುಡುಕ್ಯಾಡ್ಕೊತ ಹೋದ್ರಲ್ಲೇ
ಹಾ ಹಾ
ಮಾಯ ಎಲ್ಲಿ ಇರ್ತೈತಿ ಅಲ್ಲೇ ಬರ್ಬೇಕಾಗೈತಿ.
ಹಾ ಹಾ
ಮಾಯ ಅನ್ನುವಂಥ ಸಂಸಾರ ಕೆಟ್ಟ ಐತಿ, ಅದನ್ನ ಬಿಟ್ಟು ಬಿಡ್ರಿ ಅಂತ ಒಮ್ಮೆ ಹೇಳ್ತಿ.
ಹೇಳ್ತಾನ.
ಮ ಮಾಯ ಕೆಟ್ಟಿತ್ತಂದ್ರ ನಾಲ್ಕು ಮಂದಿ ಹಿರಿಯರನ್ನ ಕರ್ಕೊಂಡು ದೊಡ್ಡ ಕ್ಲೋಸರ್ ಗಾಡಿ ತುಂಬಿಕೊಂಡು
ಒಂದು ಕ್ಲೋಸರ್ ಮಾಡ್ಕೊಂಡು, ಒಂದು ರೊಟ್ಟಿ ಬುತ್ತಿ ಕಟ್ಕೊಂಡು,
ನಾಲ್ಕು ಬಾಳೆಕಾಯಿ ತಗೊಂಡು ಮಾ ಕೆಟ್ಟ ಐತಿರ ಸಂಸಾರ ಅಲ್ಯಾಕ ಬರ್ಲಾಕ ಹೋಗ್ತಿ.
ಹಾ ಎಲ್ಲಿ ಬಂದ? ಎಲ್ಲಿ?
ಅದ ಹಂಗಿಲ್ಲ, ಸುಮ್ಮ ಕುಂಡ್ರು ಕೂಡ ಹಂಗಿಲ್ಲ, ಅದು ಒಳಗ ಗುಲುಗುಚಿ ಮಾಡ್ಲಕ್ ಚಾಲು ಮಾಡ್ತದ.
ಹಾ ಒಂದಿಟ್ಟ ವಯಸ್ಸಿಗೆ ಬರೋಣ.
ಇವ್ರು ಮೂರು ಮಂದಿಗ್ರಿ
ಅದ ಬುತ್ತಿ ಕಟ್ಕೊಂಡು ಕ್ಲೋಸರ್ ಗಾಡಿ ಹುಡುಕ್ಯಾಡ್ಲಕ್ ಚಾಲು ಮಾಡ್ತದ, ಬಿಡಂಗಿಲ್ಲ ಅದು.
ಹಾ ಹಾ ಹಾ
ಯಾಕಂದ್ರ ಯಾವ್ಯಾವ ವಯ್ಯಾಕ ಏನೇನು ಆಗಬೇಕಾದ ಅದು ಆಗಬೇಕ.
ಹಾ ಹಾ
ಹಂಗ ನೀ ಮಾಯ ಬಿಡ್ಬೇಕತ್ತಿ ಖರೆ, ಮಾಯ ನಿನ್ನ ಬಿಡಂಗಿಲ್ಲ.
ಒಮ್ಮೆ ಬಂದ್ ಸಿಕ್ಕೊಂಡಿವ್ರು ಮುಗಿದ್ ದಗದ ಅದ್ರಾಗ.
ಇದು ಮಾಯ ತನ್ನ ಜಾಲದೊಳಗೆ ತಗೊಳಂಗಿಲ್ಲ ತಗೊಳಂಗಿಲ್ಲ ತಗೋತಂದ್ರ ನಿನ್ನ ಹೊರಗೆ ಹೋಗ್ಯಂಗಿಲ್ಲ ಅದು.
ಅವ ಹೆತ್ತಿಂತವ್ರನ್ನ ತಗೊಂಡತಿ
ಇದು ನಾನು ಅವ್ರಿಗೆ ಬಿಟ್ಟಿಲ್ಲ. ಹತ್ತು ತಲಿ ರಾವಣಗ ಮಾಯ ಬೆನ್ನ ಬಿಟ್ಟಿಲ್ಲ, ತ್ರಿಕಾಲ ಜ್ಞಾನಿ ರಾಮಗ ಮಾಯ ಬೆನ್ನ ಬಿಟ್ಟಿಲ್ಲ.
ಬಿಟ್ಟಿಲ್ಲ, ಇಲ್ಲ.
ಹೆಣ್ಣು ಬೇಡ ಹೊಣ್ಣು ಬೇಡ ಮಣ್ಣು ಬೇಡ ತಿಳಿ ತಪಾಗೈತಿದ್ದ ವಿಶ್ವಾಮಿತ್ರ
ಹಾ
ಏನಿವು ಕಚ್ಚಾ ಕೂತಾನೋ ಏನ ಪಕ್ಕ ತಪ ಮಾಡ್ಲಕ್ ಕೂತಾನೋ ತಿಳ್ಕೊಂಡೆ.
ಯಾರು ಬಂದ್ರೆ?
ದೇವಲೋಕದಿಂದ ನನ್ನ ಮೇನಕೆ ಬರೇ ಕಾಲಾಗ ಗೆಜ್ಜೆ ಕಟ್ಕೊಂಡ ಬಂದ್ರ ಘಲ್ಲ ಘಲ್ಲ ಅನ್ನುವಂಥ ಗೆಜ್ಜಿನಾದ ಏನ ಈ ಕಣದಾಳ ವಿಶ್ವಾಮಿತ್ರನ ಕಿವ್ಯಾಗ ಬಿದ್ದದ ನೋಡ್ರಿ.
ಹೆಂಗ ಬಂದಳು? ಹಾ ಹಾ
ಒಂದ ಪೆಟ್ಟಿಗೆ ಉಟ್ಕೊಂಡಿರುವಂಥ ಲಂಗಟ ತಟ್ಟಂದದು ಲಕ್ಷ್ಮಣ ನಿಂದಲ್ಲ ನಿಮ್ಮ ಅಪ್ಪನ ಸುದ್ದಿದು,
ಹಾ ಹಾ ಇವಂದಂತೂ ಲಂಗಟ ಇಲ್ಲ ಬಿಡ.
ಮಾಯಾ ಬ್ಯಾಡನವನ ಸುದ್ದಿದು.
ಹಾ ಹಾ
ಇದು ನಾನು ಅವ್ರಿಗೆ ಮಾಯಾ ಬೆನ್ನ ಬಿಟ್ಟಿಲ್ಲ.
ಹಾ
ಇದು ಹೆಂಗ ಅದಕ್ಕೊಂದು ಮಾತು ಹೇಳ್ಯಾರ, ಹೆಣ್ಣು ಪರಹಿತಕಾರಿ, ಹೆಣ್ಣು ಪರ ಉಪಕಾರಿ, ಹೆಣ್ಣು ಸ್ವರ್ಗಕ್ಕೆ ದಾರಿ, ಹೆಣ್ಣ ಮುನದರ ಮಾಮಾರಿ ಆಗ್ತತಿ ಅಂತ ಹೇಳ್ತಾರೆ.
ಏನತ್ತ? ಹಾ ಹೌದು. ಹಾ ಹಾ ಹೌದು
ಹಂಗ ಹೆಣ್ಣಿಗೆ ನಾನಾ ಥರ ರೂಪ ತೋಡ್ಲಕ್ಕ ಬಂದದ.
ಬಂದೈತಿ ಹಂಗ.
ತಾಯಿ ಆಗ್ಲಕ್ಕ ಬಂದೈತಿ, ಆಯಿ ಆಗ್ಲಕ್ಕ ಬಂದೈತಿ, ಮಾಯ ಆಗ್ಲಕ್ಕ ಬಂದೈತಿ, ಮಗಳಾಗ್ಲಕ್ಕ ಬಂದೈತಿ.
ಮಗಳಾಗಲಾಕ ಬಂದೈತಿ.
ನಿನಗ ಅಗಲ ನೀಡಿ ಕೊಡುವಂಥ ಟೈಮ್ದೊಳಗೆ ಸಾಕ್ಷಾತ್ ನಿನಗ ಅವನ ಅವತಾರ ತೋಡ್ಲಕ್ಕ ಬಂದೈತಿ.
ಹೌದು.
ನಿಮ್ಮ ಅಪ್ಪಗೆ ಏನಾಗ್ಲಕ್ಕ ಬಂದದ?
ಇವ್ರಪ್ಪಗೆ ಏನ್ ಬರಂಗಿಲ್ಲ, ಅವಾಗ ಯಾನು ನಡೆಯಂಗ ಇಲ್ಲ.
ಏಕ
ಹಿಂಗ್ ಕುಂಡ್ರಲಾಕಟ್ಟ ಬರ್ತೈತ್ರಿ ಇವ್ರ ಅಪ್ಪಗ್ರಿ,
ಹಂಗ ಹಿಂಗೆ ಕುಂಡ್ರಲಕ್ಕ ಕಟ್ಟ ಬಂದೈತಿ.
ಹ್ಮ್
ಇಷ್ಟ ಬರ್ತೈತ್ರಿ ಅವಂಗ್ರಿ.
ಸುಮ್ ಮನ್ಯಾಗ ಅವ್ವ ಇದ್ದಳಂದ್ರ ಅರಿ ಬಿಸ್ತ್ರಿ,
ಅಯ್ಯ ಮತ್ತ ಅವ ಇರೋಣ
ಹಾ ರೀ.
ಅವ್ವ ಇರ್ಲಿಕ್ಕಂದ್ರ ತಿಪ್ಪ್ಯಾಗ ಬಿದ್ದು ನಾಯಿ ಜಲಮ ಆಗ್ತದ ರೀ.
ಹಂಗಿಸ್ರಿ.
ಬರೇ ನಾಲ್ಕು ದಿವ್ಸ ಅವ್ವ ಮನ್ಯಾಂದ ಊರಿಗೆ ಹೋಗಲಿಲ್ಲ.
ಏ ಇವನ್ ಮನ್ಯಾಗ ನೊಣ ಗೊಯ್ ಅತ್ತಾವ.
ಹಾ ಹಂಗ ಇದು ಹೆಂಗ?
ಹೆಂಗ?
ಅದಕ್ಕೆ ಶಾನೆ ಭಾಳದನ್ರಿ ಅವನು ಬಿ.
ಅದಾನ ಅದಾನ.
ಒಟ್ಟ ಶಕ್ತಿ ಸಂಬಂಧ ಇಲ್ಲದ ಅಪ್ಪನ ಬೆಳೆಸೋದನತ್ರಿ ಇವತ್ತ.
ಹಾ, ಇಲ್ಲಿ ಬಂದಾನ ನೋಡ.
ಶಕ್ತಿ ಸಂಬಂಧ ಇಲ್ಲದ ಅಪ್ಪನ ಬೆಳೆಸ್ತನು ಅಂತ ಹೇಳ್ತಿ, ಮ ಒಳಗರೆ ಯಾವಾರ ಬ್ಯಾರೆ ನಡೆಸಿದಿ.
ಹಾ, ಮತ್ತೆ ಬೇರೆ ಹೇಳ್ತಾನ.
ಹಾ, ಆದೇನಂದಿ ಬಸವ?
ಇಲ್ಲಿ ಒಳಗ್ ಮತ್ತೆ ಬೇರೆ ಹೇಳ್ಯಾನ.
ಅದೇನ್ರಿ
ಧೋತ್ರ ಸೀರೆ ಕೂಡಬಾರ್ದತ್ತ.
ಅವನ ಅವನ ತಗದ್ ಬ್ಯಾರೆ ಐತಿಪ್ಪ.
ಹೆಂಗ?
ಹೆಣ್ತಿ ಮನ್ಯಾಗ ಗಂಡ ಮಸೂತ್ಯಾಗ ಮಕ್ಕಳಾಗಂದ್ರ ಹೆಂಗಾಗ್ತಾವ್ರಿ? ಇವನು ದಗದ್ ಹಿಂಗದ ರೀ ಗಂಡ ಹಾಡೋಂದು.
ಹಾ,
ಇವ್ ಹೆಂಗ
ಇವ ಹೆಂಗ?
ನನಗ ನಿನಗ ಟಚ್ ಆಗಲ್ಲದನ ಇಂದ ಮಾ ಹೊತ್ತು ಹೊಂಡ ತಕ್ಕ ಅಪ್ಪ ದೊಡ್ಡವ ಆಗ್ಬೇಕತ್.
ಹಾ ಹಾ,
ನಾ ಮಾತ್ರ ಗ್ಯಾರಂಟಿ ಕೊಡ್ತೀನಲ್ಲ ನಿನಗ.
ಹೆಂಗ?
ನಿನ್ನ ಸಂಬಂಧ ಇಲ್ಲದ ನಿಮ್ಮ ಅಪ್ಪನ ಚಾರ್ಜ ತಗೊಳ್ಳಾರ್ದನ ಹಂದ್ರಾಳ ಊರಾಗಿಂದ ದೊಡ್ಡಕ್ಯಾಗ ತೋರಿಸ್ಲಿಕ್ಕಂದ್ರ ಇದಕ್ಕೆ ಮಸಿನಾಳ ಮರಿ ಅನ್ಬೇಡ.
ದೊಡ್ಡ ಕೈಯ ಜಡ್ಜ್.
ಮತ್ತೆ ನನ್ನ ಬಿಟ್ಟು ನಿಮ್ಮ ಅಪ್ಪ ಶುರುವಾತಿಗೆನ ತಳಪಾಯ ಹಿಡ್ಕೊಂಡ ನನ್ನ ಚಾರ್ಜ್ ಇಲ್ಲದ ನನ್ನ ಚಾರ್ಜ್ ಇಲ್ಲದ ನನ್ನ ಬಿಟ್ಟು ನಿಮ್ಮ ಅಪ್ಪ ಎಲ್ರೆ ದೊಡ್ಡವ ಆಗಿದ್ದಂದ್ರ ಬೇಕಾದಂಗ ಹೊತ್ತು ತಕ್ಕ ಬೆಳಸು, ನನ್ನ ಹಾಡ್ಕಿ ರೊಕ್ಕ ನಿನಗೆ ಫ್ರೀ ಆಗಿ ಕೊಟ್ಟು ಬಿಡ್ತಾನೆ ಮುಂಜಾನೆ ಅದು ತಗೊಂಡು ಹೋಗೂರಿ.
ಹಾ ಹಾ, ಪಾಯ ಹಿಡ್ಕೊಂಡನ. ಹಾ, ಹೌದ್ ಮತ್ತ,
ಖರೆ ಆಧಾರಕ್ಕೆ ಹಚ್ಚಿ ಬಂದಿರಬೇಕು.
ಹೌದ್ ಮತ್ತ, ಬಾಯಿ ಮಾತಿಲ್ಲ.
ಆಧಾರಕ್ಕೆ ಹಚ್ಚಿ ಬರೇ ನಮ್ಮ ಅಪ್ಪ ನಮ್ಮ ಊರಾಗ ಒಂದು ಕ್ವಿಂಟಲ್ ಜೋಳ ಎತ್ತಿ ಒಗಿತಾನಂದ್ರಿ ನಂದು ಕಬಲಿಲ್ರಿಪ್ಪ.
ಏ, ಇಲ್ಲಿ ಒಗಿಬೇಕವ್ ನಾ ಮುಂದ.
ಇಲ್ಲಿ ಎತ್ತಿ ಒಗದ ತೋರ್ಸು ಒಂದು ಕ್ವಿಂಟಲ್ ಜೋಳ ಅಂದ್ರೆ ನಿಮ್ಮ ಅಪ್ಪ ದೊಡ್ಡವ.
ಹಾ,
ಹಂಗ ಶಕ್ತಿ ಇಲ್ಲದ ಸಾಂಬಾನಿ ಯಾವ ದೊಡ್ಡವ ಏನ ಅವನು ತೋರ್ಸು.
ಆದ್ರೆ ನಮ್ಮ ಚಾರ್ಜರಿ ಎಲ್ಲಿ ತಗೊಂಡಾನ ಅದು ಬೇಕಲ್ಲ.
ಭಾಳ ಜಾಗನ್ಯಾಗ ಹಾ ಇವ್ರು ಪರಮಾತ್ಮ ದೊಡ್ಡವ ಅಂತ ಹೇಳಿದಿ.
ಹೆಂಗ ಹೇಳ್ಯಾನ?
ನಿನ್ನ ಪರಮಾತ್ಮ ಒಂದಾನ ಒಂದು ಟೈಮ್ದೊಳಗ ಕಾಮ ವಿಕಾರ ಆಗಿ ದೇವಲೋಕದಾಗ ಓಡ್ಲಕ್ ಹತ್ತಿದ್ದ.
ಹಾ,
ಮೈ ಮ್ಯಾಗ ಒಂದು ಬಟ್ಟ ಅರಿ ಬಿದ್ದಿದ್ದಿಲ್ಲ.
ಇದ್ದಿದ್ದಿಲ್ಲ.
ಕಾಮ ವಿಕಾರ ಆಗಿ ಪಾರ್ವತಿ ಹಿಂಬಾಲ ಬೆನ್ ಹತ್ತಿ ಓಡಿ ಹೋಗುವಂತ ಟೈಮದೊಳಗ ಮೈ ಮ್ಯಾಗ ಒಂದು ಬಟ್ಟ ಅರಿ ಬಿದ್ದಿದ್ದಿಲ್ಲ.
ಹಾ,
ಒಬ್ಬ ಋಷಿ ಹಾದು ನಡೆದಿದ್ದ.
ಏನತ್ತಾನ?
ಆವಾಗ ಪಾರ್ವತಿ ಹೋಗಿ ಋಷಿ ಬೆನ್ನಿಗೆ ಆಧಾರ ಆಗಿ ನಿಂತಳು.
ಹಿಂದ ನಿತ್ತಳ.
ಕಾಮ ವಿಕಾರ ಆಗಿ ನನ್ನ ಗಂಡ್ರ ಹಿಂಗೆ ಓಡ್ಲಕತ್ತದ, ಋಷಿ ಮುನಿಗಳು ಇದ್ರೊಳಗೆ ನೀವ ನನ್ನ ಉಳಿಸವ್ರ ಅಂತ ಹೇಳಿ ಹಿಂದೆ ನಿಂತಾಗ ಋಷಿ ಏನು ಮಾಡಿದ, ತನ್ನ ಕೈ ಒಳಗಿರುವಂತ ಕಮಂಡಲದೊಳಗಿನ ನೀರು ತಗೊಂಡ ಪರಮಾತ್ಮನ ಲಿಂಗಕ್ಕೆ ಹೊಡೆದಾನ.
ಏನ್ ಮಾಡಿದ? ಹಾ,
ಅದೇ ಲಿಂಗ ಕಳಿಚಿ ಬಿತ್ತು.
ಎಲ್ಲಿ ಬಿತ್ತ?
ಮುಂದ ಬಾರ ಜ್ಯೋತಿರ್ಲಿಂಗಾಗಿ ಉಳದದ ಅದ ಲಿಂಗ.
ಹಾ
ಏನ ನೆಲಕ್ಕೆ ಬಿದ್ರ ಘಾತ ಆಗ್ತತಿ ಬಾ ಅಂತ ಹೇಳಿ ಆದಿಶಕ್ತಿ ತನ್ನ ಜಲಾರಿಗೆ ಹಾಸಿ ಬಿಟ್ಟಾಳ ತೆಳಗ.
ಹಾ, ಲಿಂಗ ತೆಳಗ.
ಅದಕ್ಕ ಲಿಂಗ ಸದ್ದ ನೋಡ್ಲಕ್ಕ ಆಕಾರ ಯಾವ್ದೈತಿ? ಕೆಳಗ ಯವನಿ ಆಕಾರ ಜಲಾರಿ ಐತಿ, ಮ್ಯಾಲ ಬಂದ ಲಿಂಗ ಗಜ ಉರಿ ಅದ.
ಇವನ್ ಲಿಂಗ ಯಾವ ಎದ್ರ ಊರಿ ಐತಿ ಆಮೇಲೆ ಕಸ.
ಅವ್ರ ಲಿಂಗನ ಊರಿದ್ ಹೇಳ್ತಾರ ಅವ್ರು.
ಹಾ ಹಾ ಹಾ,
ಹಾ, ಅದಕ್ಕ ಸದ್ದ ನೋಡ್ಲಕ್ಕ ಲಿಂಗ ಸಾಕ್ಷಾತ್ ಕಾಣತೈತಿ, ಕೆಳಗ ಯವನಿ ಆಕಾರ ಜಲಾರಿಗೆ ಐತಿ, ಅದು ಹೆಣ್ಣೈತಿ, ಅದ್ರೊಳಗ ಬಂದ ನಿನ್ನ ಲಿಂಗ ಗಜ ಉರಿ ಅದ.
ಕಾಣ್ತೈತಿ. ಅದು ಹೆಣ್ಣೈತಿ, ಅದ್ರ ಒಳಗೆ ಲಿಂಗ. ಹಾ ಹಾ
ಹಿಡ್ಕೊಲಕ್ ಹೆಂಗ ಕೆಳಗ ಆಧಾರ ಐತಿ ನೋಡ, ಹಂಗ ನಿಮ್ಮ ಅಪ್ಪಗ ಮೊದಲ ಆಧಾರ ಇದ್ದಕಿನ ಪರಮಾತ್ಮಗ ಆಧಾರ ಇದ್ದಕ್ಕಿನ ಮೈ ಇದು ಒಂದಾತ್ರಿ.
ಹಾ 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 ಬರೋಬರಿ. ಏನಾತ?
ಇನ್ನು ಪರಮಾತ್ಮ ದೊಡ್ಡವ ಅಂತ ಹೇಳಿದಿ.
ಹಾ,
ಪರಮಾತ್ಮ ದೊಡ್ಡವಿದ್ದಂದ್ರ ನೆತ್ಯಾಗ ಯಾಕೆ ಜಾಗ ಕೊಟ್ಟನ? ಗಂಗಾವ್ಗ ಇಡ್ಬೇಕಾಗಿತ್ತು ಪಾದ ತೆಳಗ ತೆಗದ.
ಶಟಿತಿದ್ದ ಅದಕ್ಕೆ ಮ್ಯಾಲ ಉಳ್ದ ನಾವು.
ಯಾಕ ಯಾಕಂದ್ರ ಹೊಂಟಿದ್ದಿ ನಾಲ್ಕು ಮಂದಿ ಹೆಗಲ ಮ್ಯಾಗ ವಿಸ ಕುಡ್ದ ಕೂತಿದ್ದೆ ಸಮುದ್ರ ಮತನ ಮಾಡುವಂತ ಟೈಮದೊಳಗ.
ಹಾ,
ಯಾವಾಗ ನನ್ನ ತಾಯಿ ಗಂಗಾದೇವಿ ನೆತ್ತಿ ಮ್ಯಾಗ ಕಾಲ ಕೊಟ್ಟು ಕೂತಾಳಲ್ಲ ನಿನ್ನ ಪರಮಾತ್ಮಗ, ಸಂಧಾನ ಸಂದೆಲ್ಲ ತಂಡಗಾಗ್ಯದು ಕಣದಾಳ ಪರಮಾತ್ಮ ಏನತನ ಇಳಿಸುವಲ್ಲ.
ಅವಾಗ ಇನ್ನ ತಕ ಇಳಿಸುವಲ್ಲ.
ಅಂತ ಪರಮಾತ್ಮ ನೆತ್ಯಾಗ ಜಾಗ ಕೊಟ್ಟನಂದ್ರ ನಿಂದನಕ ದೂರಿನ ಮಾತಿರ್ಲಿಪ್ಪ.
ನೀ ಎಲ್ಲಿ ಕೊಡ್ಬೇಕತಿ?
ಅವ ಎಲ್ಲಿ ಕೊಡ್ತಾನ ತಾನ ಹೇಳ್ತಾನ ನಿನ್ನ ಬಂದು.
ಹಾ ಹಾ ಹಾ
ಹಾ, ಅದಕ್ಕೆ ಶಾನ್ಯ ಭಾಳದಾನ್ರಿ ಪರಮಾತ್ಮ ದೊಡ್ಡವ.
ಹಾ, ಮತ್ತೆ ಕ್ಯಾ ಚಾರ್ಜ್ ಬೇಕಲ್ಲ.
ಹಾ ಹೌದು, ಪರಮಾತ್ಮ ದೊಡ್ಡವ ಅಂತ ಹೇಳಿದೆ.
ಹಾ ಮತ್ತೆ ಹಾ
ಪ ಅಂದ್ರ ಏನ, ರ ಅಂದ್ರ ಏನ, ಆತ್ಮ ಅಂದ್ರ ಏನ?
ಹಾ
ಪರಮಾತ್ಮ ಅಂತ ಹೇಳಿ ಮೂರು ಅಕ್ಷರ ಕೂಡಿ ಆಗ್ಬೇಕಾದ್ರೆ ಪ ಅಂದ್ರ ಇದ್ರ ಅರ್ಥ ಏನ, ರ ಅಂದ್ರ ಏನ, ಆತ್ಮ ಅಂದ್ರ ಏನ, ಪರಮಾತ್ಮ ಅಂದ್ರ ಇದ್ರ ಅರ್ಥ ಏನು?
ಹಾ ಹೌದು,
ಏನ ಪರಮಾತ್ಮ ಅದಾನ ಅಂತ ಹೇಳಿದೆ.
ಹೇಳ್ತಾನ
ರಕ್ತನಂದ, ಮಾಂಸನಂದ, ಚರ್ಮನಂದ, ರೋಮನಂದ ಕಣ್ಣಿಗೆ ಕಾಣುವಂತ ಶೃಂಗಾರ ಮೊದಲು ಮಾಡಿ ಪಂಚೀಕರಣಿ ಲೇಖೆ ಹೇಳ್ತತಿ ಹೆಣ್ಣೈತಿ ಅಂತ ಹೇಳಿ.
ಎಲ್ಲ ಹೆಣ್ಣು ನಿನ್ಸವ.
ಎಲ್ಲಿ ರೂಪ ಐತಿ ಅಲ್ಲಿ ನಾಮ ಐತಿ, ಅಲ್ಲಿ ನಾಮ ಐತಿ ಅಲ್ಲಿ ರೂಪ ಐತಿ.
ಹಾ
ರೂಪ ಅಂದ್ರ ಸಾಕ್ಷಾತ್ ಹೆಣ್ಣಿನ ಸ್ವರೂಪ ಐತಿ.
ಹೌದು.
ಪರಮಾತ್ಮ ಅಂತ ಹೇಳಿ ನಾಮ ಬರ್ಬೇಕಾದ್ರ ಇವಂಗ ರಕ್ತ ಮಾಂಸ ಚರ್ಮ ರೋಮ ಸುತ್ತಕೊಂಡೈತ್ಯೋ ಏನ್ ಇದನ್ನ ಬಿಟ್ಟು ಕಡಿಯಾಕ ನಿತ್ತಾನೋ?
ಹಾ ಹಾ,
ಇದು ಮೊದಲಿನ ಮಾತ.
ಮೊದಲ
ಏನ ಪರಮಾತ್ಮ ಇದ್ದ ಮಾತು ಖರೆ ಆದ್ರ ಏನ ಕರ್ರಗದಾನೋ ಬೆಳ್ಳಗದಾನೋ ಕೆಂಪಗದಾನೋ ಯಾರಿಗ್ ಕಂಡಾನ ಏನು ಉಣಿಸ್ಯಾನ ಎಲ್ಲಿದಾನೋ ಪರಮಾತ್ಮ?
ಹಾ ಹಾ ಬೇಕಲ್ಲ. ಎಲ್ಲಿದಾನು?
ಹಿಡಿದು ತೋರ್ಸಿನ ಹಂದ್ರಾಳ ಊರಾಗ.
ಸೊ ಇವಂಗೂ ಗೊತ್ತಿಲ್ಲ ಅವನ ಜಾಗ.
ಹಾ,
ಸೋಮ ಅಂಬಾದ ಮೇಲೆ ಅಂದಾಜ್ ಮೇಲೆ ಅಪ್ಪ ಆತ ನೀವು.
ಹಂಗಿಲ್ಲಪ್ಪ, ಹಂಗ ಅಂದಾಜ್ ಮ್ಯಾಗ ಅಂದ್ರ ನಡೆಯಂಗಿಲ್ರಿ.
ಹಾ ಹಾ,
ಅದೇನೋ ಒಂದಲ್ಲ ದುಡ್ಡು ಎರಡಲ್ಲ ಮ್ಯಾಳಕ್ ಹದಿನೈದು ಸಾವಿರ ರೂಪಾಯಿ ಕೊಟ್ಟು ಮುಗಿಸ್ ಕರಿಸ್ಯಾರ ಅವ್ರು ನಮ್ಮನ್ನ.
ನೀವು ಬೇಕಾದ್ರೆ ರೊಕ್ಕ ಕೊಡುವಾರಕ.
ಹಾ, ಬರೀ ಗೊಳ್ಳಕ್ಕ ಗೊಚ್ಚಕ್ಕ ಗೊಳ್ಳಕ್ಕ ಗೊಚ್ಚಕ್ಕ ಮಾಡಿ ಅದೇನತ್ತಾರಲ್ಲ ಮಳಿ ಇಲ್ಲದ ಬಗರಿ ಆಡಿಸ್ತಾನಂದ್ರೆ ಕೆಲಸ ಆಗಂಗಿಲ್ಲ.
ಏ ಆಡ್ತೈತಿ ಅದು, ಆಡ್ತೈತಿ ಆಡ್ತೈತಿ.
ಹಾ, ಆಡ್ತತಿ ಖರೆ ಒಂದ ಜಾಗನ್ಯಾಗ ಆಡಂಗಿಲ್ರಿ ಅದ.
ಹಾ, ಹೋಗಿ ಗಟಾರ್ದಾಗ ಬೇಕು.
ಆ ಕಡೆ ಗಟಾರ್ಕ್ಕೂ ಬೀಳತ್ತದ, ಹೊಳ್ಳಿ ಲೈನ್ಕ್ಕೂ ಬರ್ತದ, ಹಂಗಾಗಿರ್ಬಾರ್ದು.
ಹಾ, ನಡಿ ನಡಿ.